ಯಾವಾಗಲೂ ಥರ ಈ ಮ್ಯಾಚ್ ಕೂಡ ಇವೆಂಟ್ ಮೋಡ್ ಸ್ಟಾರ್ಟ್ ಮಾಡಿ ಆಡ್ತಾ ಇರ್ತೀನಿ. ಅಂದರೆ ಸ್ಟಾರ್ಟಿಂಗೇ ರೆಕಾರ್ಡ್ ಹಾಕೋದು ಮರ್ತೋಗ್ಬಿಟ್ಟೆ, ಎರಡು ಕಿಲ್ ಆದಮೇಲೆ ರೆಕಾರ್ಡ್ ಆಗ್ತೆ. ನೀವೇ ನೋಡ್ತೀರಲ್ಲ, ಸ್ಟಾರ್ಟಿಂಗ್ ಎರಡು ಕಿಲ್ ಆಗಿತ್ತು, ಆಮೇಲೆ ಒಳಗಡೆ ಹೋದ್ನ ಮೂರು ನಾಲ್ಕಿತ್ತು, ಅಂದರೆ ಫ್ರೀ ಕಿಲ್ಸ್ ಅನ್ಕೊಳ್ಳಿ. ಅದರಲ್ಲಿ ಎರಡು ಕಿಲ್ ಮಾತ್ರ ಬಂತು, ಇನ್ನೊಂದು ಕಿಲ್ ಬೇರೆ ನೋಡ್ದಾಕ್ಬಿಟ್ಟ. ಸದ್ಯಕ್ಕೆ ಇಲ್ಲಿ ಒಳಗಡೆ ಬಂದು ಲೋಡ್ ಮಾಡ್ಕೊತಾ ಇರ್ತೀನ. ಅದು ಅಲ್ಲದೆ ಮೇಲ್ಗಡೆ ಇನ್ನೂ ಇಬ್ರು ಕ್ಯಾಂಪ್ ಆಗ್ತಿರ್ತಾರೆ ಅನ್ಸುತ್ತೆ, ಫುಟ್ ಸ್ಟೆಪ್ ಬೇರೆ ಬರ್ತಾ ಇತ್ತು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತೀನಿ, ಅವರೇ ಏನಾದರೂ ಬರ್ತಾರಾ ಅಂತ. ಯಾರಿಗೂ ಇವನು ಸ್ಪೈಡರ್ ಮ್ಯಾನ್ ಥರ ಜಂಪ್ ಮಾಡಿ ಕೆಳಗಡೆ ಬಂದ, ಇವ್ನು ನೋಡ್ದಾಕಿದ್ನ. ಮತ್ತೆ ಇವನ್ ಟೀಮೇಟ್ ಇನ್ನೂ ಒಬ್ಬ ಮೇಲೇನೆ ಕ್ಯಾಂಪ್ ಆಗ್ತಾ ಇರ್ತಾನೆ. ಅವನ್ನ ಹೊಡೆಯೋಣ ಅಂತ ಎಷ್ಟೊಲ್ಕೆ ಕೈಯಲ್ಲಿ ಇಟ್ಕೊಂಡು ಹೋಗ್ತೀನಿ, ಆದ್ರೆ ಅವ್ನು ಕೆಳಗಡೆ ಬರೋದೇ ಇಲ್ಲ. ನಾನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನೋಡಿದೆ, ಅವ್ನು ಬರೋ ಥರ ಕಾಣಿಸಿಲ್ಲ. ನಾನಾಗೆ ಪುಷ್ ಆದ್ನ, ಅವ್ನು ಲೂಟ್ ಮಾಡ್ತಿದ್ದ ಅನ್ಸುತ್ತೆ. ಈಸಿಯಾಗಿ ಎಷ್ಟೊಲ್ಕೆಲಿ ಒಂದೇ ಬುಲೆಟಲ್ಲಿ ನಾಕ್ ಮಾಡಿ ಹಂಗೆ ಫಿನಿಶ್ ಕೂಡ ಮಾಡ್ಕೊಂಡೆ. ಹಾಗೆ ಇಲ್ಲಿರೋ ಕ್ರೇಟ್ಸ್ ಎಲ್ಲ ಲೂಟ್ ಮಾಡ್ಕೊತೀನಿ. ಮತ್ತೆ ಈ ಮನೇಲಿ ಯಾರೂ ಇಲ್ಲ ಅನ್ಸುತ್ತೆ, ಫುಟ್ ಸ್ಟೆಪ್ ಯಾವುದು ಕೇಳಿಸ್ತಿಲ್ಲ. ಔಟ್ಸೈಡ್ ಯಾರಾದರೂ ಎನಿಮಿ ಕಾಣ್ತಾರ ಅಂತ ಹುಡ್ಕೊಂಡು ಹೋಗ್ತೀನಿ. ಆಚೆ ಹೋದ್ರೆ ಒಬ್ಬ ಬಂದ, ಅವನ್ನ ಫಿನಿಶ್ ಮಾಡ್ಕೊಂಡು ಮತ್ತೆ ಫ್ರಂಟಲ್ಲಿ ಹೋಗೋಣ ಅಂತ ಹೋಗ್ತಿದ್ರೆ ದೂರದಿಂದ ಏಕೆ ಮೇಲೆ ಒಬ್ಬ ಡ್ಯಾಮೇಜ್ ಮಾಡಿಬಿಟ್ಟ. ಹಂಗೆ ಒಳಗಡೆ ರಿಟರ್ನ್ ನೋಡಿ ಬಂದು ಒಂದು ಮೆಡಿಕಿಟ್ ಹಾಕೊಂಡು ಫುಲ್ ಹೀಲ್ ಆಗಿಬಿಡ್ತೀನಿ. ಹಂಗೆ ತುಂಬ ಹೊತ್ತಿಲ್ಲ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ ಗುರು, ನನಗೆ ಏಕೆ ಎಮ್ ಫೈರ್ ಬಂತಲ್ಲ, ಆ ಕಡೆ ಎನಿಮಿಸ್ ಇದ್ದಾರ ಅಂತ ಹುಡ್ಕೊಂಡು ಹೋಗ್ತೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಲೈಕ್ ಕೂಡ ಮಾಡ್ಕೊಂಬಿಡಿ, ಯಾಕಂದರೆ ಫೈವ್ ಕೆ ಸಬ್ಸ್ಕ್ರೈಬರ್ಸ್ಗೆ ತುಂಬ ಕ್ಲೋಸ್ ಇದ್ದೀವಿ. ಅದು ಅಲ್ಲದೆ ಫೈವ್ ಕೆ ಕಂಪ್ಲೀಟ್ ಆದರೆ ಐದು ಜನಕ್ಕೆ ರಾಯಲ್ ಪಾಸ್ ಗಿವ್ ಕೂಡ ಇರುತ್ತಾ.
ಫಸ್ಟ್ ದೂರದಲ್ಲಿ ಒಬ್ಬನ ನಾಕ್ ಮಾಡಿದ್ದ, ಆದರೆ ಅವ್ನು ಕವರ್ಗೆ ಹೋಗ್ಬಿಟ್ಟ. ಅಂದರೆ ಅವ್ನ ಟೀಮೇಟ್ ರಿವೈವ್ ಮಾಡಕ್ಕೆ ಬಂದಿರ್ತಾನೆ. ಅದೇ ಟೈಮ್ಗೆ ಬಗ್ಗಿ ಎತ್ಕೊಂಡು ರೈಟ್ ಸೈಡ್ ಒಬ್ಬ ಬಂದ, ಇವನು ಕೂಡ ನಾಕ್ ಮಾಡಿದೆ. ನನ್ನ ಫ್ರಂಟಲ್ಲಿ ಒಬ್ಬ ಓಡಾಡ್ತಿದ್ನಲ್ಲ, ಅವನಂತೂ ಬ್ಯಾಕ್ ಸೈಡ್ ಓಡೋಗ್ಬಿಟ್ಟ. ಸದ್ಯಕ್ಕೆ ನಾಕ್ ಮಾಡ್ದವನ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಬರ್ತೀನಿ. ಅವನ ಅಜ್ಜಿ ಎಷ್ಟು ಹೊಲ್ಕೆ ಆಡೋಕ್ಕೆ ಬಂದಿಲ್ಲ ಗುರು, ಒಂದು ನಾಲ್ಕೈದು ಬುಲೆಟ್ ಹೊಡೆದೆ ಒಬ್ನಿಗೆ. ಆದರೆ ಅವ್ನು ನಾಕ್ ಮಾಡಿದೆ, ಬಟ್ ಅವ್ನ ಟೀಮೇಟ್ ಹಿಂದೆ ಇದ್ನಲ್ಲ ಕವರ್ ಕೊಟ್ಬಿಟ್ಟ. ಪರವಾಗಿಲ್ಲ ಬಿಡಿ, ನನಗೆ ಇನ್ನೊಂದು ರಿಕಾಲ್ ಇದೆಯಲ್ಲ, ಮತ್ತೆ ಹೋಗಿ ನೋಡ್ಕೊಳ್ಳೋಣ. ಅಂದರೆ ಇವೆಂಟ್ ಬೇರೆ ದೂರ ಇರುತ್ತೆ ಗುರು, ಅದಕ್ಕೆ ಎನಿಮೀಸ್ ನೋಡ್ಕೊಂಡು ಬೇರೆ ಕಡೆ ಹೋಗ್ಬಿಡ್ತೀನಿ. ಇಲ್ಲಿ ನೋಡಿದ್ರಲ್ಲ, ಎನಿಮೀಸ್ ಹುಡ್ಕೊಂಡು ಹುಡ್ಕೊಂಡು ಪೊಚಿಂಕಿ ಹತ್ರ ಬಂದ್ಬಿಟ್ಟೆ. ಒಬ್ಬ ಓಪನಲ್ಲೇ ಸಿಗಾಕೊಂಡ, ಅವನ ಮೇಲೆ ಗಾಡಿ ಹಚ್ಕೊಂಬಂದ್ರೆ ಇನ್ನೊಬ್ಬ ಓಪನಲ್ಲಿ ನಾಕಾಗಿದ್ದ, ಒಬ್ಬ ಓಡ್ತಾ ಇದ್ದ. ಕವರಲ್ಲಿ ಹಾಕೊಂಡು ಅವನು ಕೂಡ ನಾಕ್ ಮಾಡಿ ಅವರಿಬ್ರು ಕ್ಲಿಯರ್ ಮಾಡ್ಕೊಂಡ. ಮತ್ತೆ ಫಸ್ಟ್ ಗಾಡಿಲಿ ಹಚ್ಸಿದ್ನಲ್ಲ, ಇವ್ನು ಹುಡ್ಕೊಂಬರ್ತೀನಿ ಫಿನಿಶ್ ಮಾಡೋಣ ಅಂತ. ಆದರೆ ಇವ್ನು ಕಾಣೋದೇ ಇಲ್ಲ. ಸದ್ಯಕ್ಕೆ ಮನೆ ಒಳಗಡೆ ಎಲ್ಲಾದರೂ ಇದಾನ ಅಂತ ಹುಡುಕ್ತೀನಿ. ಗುರು ನಾನಂತೂ ಹುಡುಕಿ ಹುಡುಕಿ ಸಾಕಾಗೋಯ್ತು. ಅದು ಅಲ್ಲದೆ ರೆಡ್ ಝೋನ್ ಬೇರೆ ಹಾಕಿರ್ತಾನೆ, ಆಚೆನೂ ಹೋಗೋಕ್ಕಾಗಲ್ಲ. ಅದಕ್ಕೆ ಇಲ್ಲೇ ಮನೆ ಹತ್ರ ಹುಡುಕ್ತಾ ಇರ್ತೀನಿ. ನನ್ಗೆ ಅದು ಅಲ್ಲದೆ ಒಂದು ಡೌಟ್ ಇರುತ್ತೆ ಗುರು, ಅವ್ನ ಟೀಮೇಟ್ ಯಾರಾದರೂ ರಿವೈವ್ ಮಾಡಿದ್ರೆ ತುಂಬಾನೇ ಕಷ್ಟ ಆಗುತ್ತೆ. ಯಾಕೆಂದ್ರೆ ರಿವೈವ್ ಆದವರು ಎಲ್ಲಾದರೂ ಕ್ಯಾಂಪ್ ಹಾಕೊಂಡು ಕೂತಿದ್ದು ನಾನು ಆಚೆ ಹೋಗುವಾಗ ಹೊಡೆದ್ರೆ ಸತ್ತೋಗ್ಬಿಡ್ತೀನಿ. ಅದಕ್ಕೆ ಹೇಳಿದೆ ಕಷ್ಟ ಆಗುತ್ತೆ ಅಂತ. ತುಂಬ ಹೊತ್ತು ನೋಡಿದ್ರು ಎಲ್ಲೂ ಕಾಣೋದಿಲ್ವಾ. ಸರಿ ಕಿಲ್ ಹೋದ್ರೆ ಹೋಯ್ತು ಅಂತ ನಾನು ಬಗ್ಗಿ ಎತ್ಕೊಂಡು ಹೋಗೋಣ ಅಂತ ಬಗ್ಗಿ ಹತ್ರ ಹೋಗ್ತಾ ಇರ್ತೀನಿ.
ನೋಡಿದ್ರಲ್ಲ, ಆ ಕಿಲ್ ಕೂಡ ಬಂದೋಯ್ತು. ಎಲ್ಲೋ ಮೂಲೆಲ್ಲೋ ಕೂತಿದ್ದ ಅನ್ಸುತ್ತೆ. ಸದ್ಯಕ್ಕೆ ಇಲ್ಲೇ ಲೆವೆನ್ ಕಿಲ್ಸ್ ಆಗೋಯ್ತು, ಇನ್ನು ಫಾರ್ಟಿ ಅಲೈವ್ ಇದೆ ಗುರು. ಮನ್ಸ್ ಮಾಡಿದ್ರೆ ತರ್ಟಿ ಕಿಲ್ಸ್ ಮಾಡ್ಬೋದು ಅಂತ ಗಾಡಿ ಎತ್ಕೊಂಡು ಎನಿಮೀಸ್ ಹುಡ್ಕೊಂಡು ಮುಂದೆ ಹೋಗ್ತೀನಿ. ಪೊಚಿಂಕಿ ಒಳಗಡೆಯಿಂದ ಬರುವಾಗ ಓಪನ್ ಅಲ್ಲಿ ಒಬ್ಬ ಓಡ್ತಾ ಇದ್ದ, ಅವನ ಮೇಲೆ ಗಾಡಿ ಎತ್ಸೋಣ ಅಂತ ಒಂದೆರಡು ಸಲ ಟ್ರೈ ಮಾಡಿದೆ, ಬಟ್ ಆಗಿಲ್ಲ. ಅದಕ್ಕೆ ಮರದಿಂದ ಕವರಲ್ಲಿ ಹಾಕೊಂಡು ಅವನ ನಾಕೊಂಡು ಫಿನಿಶ್ ಮಾಡಿದ್ನ. ಹಂಗೆ ರಿಕಾಲ್ ಹತ್ರ ಇರೋ ಸ್ಕ್ವಾಡೋಸ್ ಹತ್ರ ಬಂದು ನೋಡಿದ್ರೆ ಒಬ್ಬ ಓಪನ್ ಅಲ್ಲಿ ಹೋಗಿ ಅವ್ನ ಕ್ರೇಟ್ನ ಲೂಟ್ ಮಾಡ್ತಾ ಇದ್ದ, ಅವನು ಕೂಡ ನಾಕೊಂಡು ಫಿನಿಶ್ ಮಾಡ್ಕೊಂಡ್ಬಿಟ್ಟ. ಮತ್ತೆ ಇಲ್ಲಿ ಯಾರೂ ಇಲ್ಲ ಅನ್ಸುತ್ತೆ, ಯಾಕಂದ್ರೆ ಫುಟ್ ಸ್ಟೆಪ್ ಬರ್ತಿಲ್ಲ, ಫೈರ್ ಕೂಡ ಬರ್ತಿಲ್ಲ. ಮತ್ತೆ ಗಾಡಿ ಎತ್ಕೊಂಡು ಎನಿಮೀಸ್ ಹುಡ್ಕೊಂಡು ಪೊಚಿಂಕಿ ಒಳಗಡೆ ಹೋಗೋಣ ಅಂತ ಹೋಗ್ತಾ ಇರ್ತೀನ. ಇನ್ನೇನು ಪೊಚಿಂಕಿ ಒಳಗಡೆ ಹೋಗೋಣ ಅಂತ ಹೋಗ್ತಿರುವಾಗ ಬ್ಯಾಕಲ್ಲಿ ಬಾಟ್ ಫೈರ್ ಸೌಂಡ್ ಬಂತ. ಸರಿ ಅಂತ ಗಾಡಿ ಎತ್ಕೊಂಡು ಈ ಕಡೆ ಬಂದರೆ ಬಾಟು ಒಬ್ಬ ನೂ ಪ್ಲೇಯರ್ಗೆ ಹೊಡಿತಾ ಇತ್ತು. ಇಬ್ರು ಫಿನಿಶ್ ಮಾಡ್ಕೊಂಡ. ಇಲ್ಲಿಂದ ಬಗ್ಗೆ ಎತ್ಕೊಂಡು ಮತ್ತೆ ಎನಿಮೀಸ್ ಹುಡ್ಕೊಂಡು ಹೋಗ್ತೀನಿ, ಯಾಕಂದ್ರೆ ಇನ್ನೂ ಟ್ವೆಂಟಿ ತ್ರೀ ಅಲೈವ್ ಇದೆ ಅಷ್ಟೇ. ಅದ್ರಲ್ಲಿ ಒಂದು ಟ್ವೆಂಟಿ ಕಿಲ್ ಆದ್ರೂ ಮಾಡೋಣ ಅಂತ ಹೋಗ್ತಾ ಇರ್ತೀನ. ಬಟ್ ಮುಂದೆ ನೋಡ್ತಾ ಇರಿ, ಅಲ್ಲಾಗೋ ಸೀನೇ ಬೇರೆ ಇರುತ್ತೆ. ಸದ್ಯಕ್ಕೆ ಎಂ ಫೋರಲ್ಲಿ ಸ್ವಲ್ಪ ಯಾಮೋ ಕಮ್ಮಿ ಆಯ್ತಾ, ಬೇಗ ಬಂದು ಇವ್ನ ಕ್ರೇಟ್ ಸ್ವಲ್ಪ ಲೂಟ್ ಮಾಡ್ಕೊಂಡು ಮತ್ತೆ ಗಾಡಿ ಎತ್ಕೊಂಡು ಇಲ್ಲಿಂದ ಹೋಗ್ಬಿಡ್ತೀನಿ.
ಅಲ್ಲಿಂದ ಸ್ಕೂಲ್ ಹತ್ರ ಬಂದ ಮೇಲ್ಗಡೆ ಟಾಪಲ್ಲೊಬ್ಬ ಓಡಾಡ್ತಾ ಇದ್ದ, ಗಾಡಿ ಅಲ್ಲೇ ನಿಲ್ಲಿಸಿ ಅಲ್ಲಿಂದ ನಾಕ್ ಮಾಡಿ ಬೇಗ ಬಂದು ಇವನು ಕೂಡ ಫಿನಿಶ್ ಮಾಡ್ಕೊಂಡ. ಹಂಗೆ ನಿಮಗೂ ಕೂಡ ಸೌಂಡ್ ಕೇಳಿಸಿರುತ್ತೆ. ನಾನು ಅಲ್ಲಿ ಫಿನಿಶ್ ಮಾಡೋ ಗ್ಯಾಪಲ್ಲಿ ಒಂದು ಡಾಸಿಯ ಬಂತು. ಅದು ಅಲ್ಲದೆ ಆ ಡಾಸಿಯಾದಲ್ಲಿ ಫುಲ್ ಸ್ಕ್ವಾಡ್ ಬಂದಿರುತ್ತೆ ಗುರು. ನಿಜವಾಗ್ಲೂ ನಾನಂತೂ ಇಲ್ಲಿ ಈ ಥರ ಆಗುತ್ತೆ ಅಂತ ಅನ್ಕೊಂಡೇ ಇರಲಿಲ್ಲ. ಯಾಕಂದರೆ ಎನಿಮಿ ಪುಷ್ ಆಗ್ತಾರೆ, ಅವ್ರ ಮೇಲೆ ಮೌಲಿ ಹಾಕೋಣ ಅಂತ ಹೋದ್ರೆ ಅದು ನನ್ನ ಮೇಲೆ ಬಿದ್ದುಬಿಡ್ತು. ಏನಾದರೂ ಮೌಲಿ ಬಿದ್ದಿಲ್ಲ ಅಂದರೆ ನಾನು ಇಬ್ರು ನಾಕ್ ಮಾಡಿದ್ದೆ, ಇನ್ನಿಬ್ರು ಸಿಂಪಲ್ ಆಗಿ ಹೊಡೆದು ಸ್ಕ್ವಾಡ್ ವೈಪ್ ಮಾಡ್ಬೋದಿತ್ತು. ಪರವಾಗಿಲ್ಲ ಬಿಡಿ, ಏನು ಮಾಡೋಕ್ಕಾಗಲ್ಲ, ಸೆಲ್ಫ್ ಸೂಸೈಡ್ ಥರ ಆಗ್ಬಿಡ್ತು. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಮಾಡ್ಕೊಂಬಿಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.